Hello guys, welcome back to my channel. ನಾ ಇವತ್ತು shavige payasa ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನಿಮ್ಗೆ. ಮೊದಲು ತುಪ್ಪನ ಬಿಸಿ ಮಾಡ್ಕೋಬೇಕು. ಆಮೇಲೆ ಒಂದು ಕಡಾಯಿ ಒಳಗೆ ತುಪ್ಪನ ಹಾಕಿ ಅದಕ್ಕೆ ನಾವು ಶಾವಿಗೆನ ಹಾಕಿ ಅದನ್ನು ರೋಸ್ಟ್ ಮಾಡ್ಕೋಬೇಕು. ಇದು ಲೋ ಫ್ಲೇಮ್ ಒಳಗನ ಮಾಡ್ಕೋಬೇಕು. ಆಮೇಲೆ ಗೋಲ್ಡನ್ ಬ್ರೌನ್ ಆಗುವವರೆಗೂ ಅದನ್ನು ಸ್ವಲ್ಪ ನಾವು ಈ ಥರ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡಿ ತೆಗೆದು ಬಾಜು ಇಟ್ಕೊಳ್ಳೋಣ. ಆಮೇಲೆ ಇದಕ್ಕೆ ನಾನು ಗೋಡಂಬಿ ಮತ್ತು ಬಾದಾಮಿ ಇವೆಲ್ಲ ಅದಾವಲ್ಲ, ಇವನ್ನ ಈ ಥರ ಜಜ್ಕೊಳತ್ತೇನೆ. ಪೀಸ್ ಹಾಕಬೇಕಲ್ಲ ಇವು, ಅದಕ್ಕೋಸ್ಕರ ಜಜ್ಕೊಳತ್ತೇನೆ. ಇದನ್ನ ಪ್ಲಾಸ್ಟಿಕ್ ಒಳಗೆ ಮಾಡತ್ತೇನೆ ಗೈಸ್ ನಾನು, ಸ್ವಲ್ಪ ನಂದು ಅರ್ಜೆಂಟ್ ಇದ್ದಿದ್ದಕ್ಕೆ. ಸೊ ಅದು ಅನ್ಹೆಲ್ದಿ ಆಗ್ತೈತಿ, ನೀವು ಪ್ಲಾಸ್ಟಿಕ್ ಯೂಸ್ ಮಾಡೋಕೆ ಹೋಗಬೇಡ್ರಿ. ನಾನು ಅವಾಗಷ್ಟೇ ಯೂಸ್ ಮಾಡಿದ್ದೆ ಅದು. ಆಮೇಲೆ ಅದನ್ನು ನಾವೇನು ಪೀಸ್ ಮಾಡ್ಕೊಂಡಿದ್ವಲ್ಲ ಗೋಡಂಬಿ ಬಾದಾಮಿನ, ಅದನ್ನ ತುಪ್ಪದೊಳಗೆ ಹಾಕಿ ನಾವು ರೋಸ್ಟ್ ಮಾಡ್ಕೊಂಡು ಇಟ್ಕೋಬೇಕು. ಸೊ ಹೀಗಾಗಿ ನಾನು ತುಪ್ಪ ಹಾಕ್ಕೊಳತ್ತೀನಿ. ತುಪ್ಪ ಈಗ ಹಾಕಿ ಬಿಸಿ ಆದಮೇಲೆ ಅದಕ್ಕೆ ನಾವು ಅವೇನು ನಾವು ಪೀಸ್ ಮಾಡ್ಕೊಂಡಿದ್ವಿ ನೋಡಿರಿ ಮೊದಲು, ಆ ಗೋಡಂಬಿ ಮತ್ತು ಬಾದಾಮಿನ ಹಾಕ್ಕೊಂಡೇನಿ ನೋಡಿರಿ. ಇವನ್ನ ಹಾಕ್ಕೊಂಡು ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇವನ್ನ ನಾವು ಸ್ವಲ್ಪ ಹುರ್ಕೋಬೇಕು. ಈ ಥರ ಸ್ವಲ್ಪ ಗೋಲ್ಡನ್ ಆದಂಗೆ ಅನ್ನಿಸ್ತೈತಿ, ಗೋಲ್ಡನ್ ಬ್ರೌನ್ ಆ ಥರ ಕಲರ್ ಬಂದ ಕೂಡ್ಲೆನ ಅವು ರೋಸ್ಟ್ ಆಗಿರ್ತಾವೆ. ಅವನ್ನ ನಾವು ತೆಗೆದು ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಆಮೇಲೆ ಒಂದು ಪಾತ್ರೆ ಒಳಗೆ ಒಂದು ಗ್ಲಾಸಷ್ಟು ಹಾಲು ಹಾಕಿ, ಆಮೇಲೆ ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕಿ, ಅದಕ್ಕೆ ನಾವು ಬೇಕು ಒಂದು ನಾಲ್ಕೈದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳತ್ತೀನಿ ಆ ಹಾಲಿಗೆ. ಹಾಲು ಮತ್ತು ನೀರು ಎರಡೂ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಆ ಪಾತ್ರೆ ಒಳಗೆ ನಾವು ಇಟ್ಕೊಂಡೇವಿ ಬಿಸಿ ಮಾಡೋಕೆ. ಆಮೇಲೆ ಅದಕ್ಕೆ ನಾನು ಸಕ್ಕರೆ ಹಾಕ್ಕೊಂಡೇನಿ ಒಂದು ನಾಲ್ಕೈದು ಸ್ಪೂನು. ಆಮೇಲೆ ಹಾಲು ಕುದೀತೈತಿ, ಆವಾಗ ಸಕ್ಕರೆ ಕರಗತಿ ಕರಗೈತೇನಿ ಇಲ್ಲ ಅನ್ನೋದನ್ನು ನೋಡ್ಕೋಬೇಕು, ಚೆಕ್ ಮಾಡ್ಕೋಬೇಕು. ನೋಡಿರಿ, ಇಲ್ಲಿ ಆಲ್ಮೋಸ್ಟ್ ನಮ್ಮ ಕರಗೆ ಸಕ್ಕರೆ ಎಲ್ಲ ಕರಗಿ ಹೋಗೈತಿ. ಆಮೇಲೆ ಇದಕ್ಕೊಂದು ಪಿಂಚ್ ಆಫ್ ಸಾಲ್ಟನ್ನ ಹಾಕ್ಕೋಬೇಕು. ಆಮೇಲೆ ನಾವು ಆಲ್ರೆಡಿ ಏನು ಹುರಿದು ಇಟ್ಕೊಂಡಿರ್ತೇವಲ್ಲ ಅದು ಶಾವಿಗೆನ, ಅದನ್ನು ಅದಕ್ಕೆ ನಾವು ಸೇರಿಸ್ಕೊಳ್ಬೇಕು. ಶಾವಿಗೆ ಸೇರಿಸ್ಕೊಂಡ್ಮೇಲೆ ಮತ್ತು ಅದನ್ನು ನಾವು ಚೆಂದಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದನ್ನ ಸ್ವಲ್ಪ ಕುದಿ ಬರೋವರೆಗೂ ಬಿಡಬೇಕು. ಶಾವಿಗೆ ಎಲ್ಲ ಚೆಂದಾಗಿ ಕುದಿಬೇಕು ಹಾಲು ಒಳಗೆ. ಸೊ ನೋಡಿರಿ, ಕುದಿ ಆಗ್ತೈತಿ ಈಗ. ಆಮೇಲೆ ಇದೊಂದು ಕುದಿ ಬಂದಮೇಲೆ ನಾವು ಇದಕ್ಕೆ ಏನು ಮಾಡಬೇಕು ಅಂದರೆ, ಡ್ರೈ ಫ್ರೂಟ್ಸ್ ಆಲ್ರೆಡಿ ನಾವು ರೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿರ್ತೇವಲ್ಲ, ಅದನ್ನು ಸೇರಿಸ್ಕೊಳ್ಬೇಕು. ಆಮೇಲೆ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಗೈಸ್. ನೋಡಿರಿ, ಎಷ್ಟು ಚಂದ ಕಲರ್, ಎಷ್ಟು ಮಸ್ತ್ ಕಾಣ್ಸಾಕತೈತಿ, ಹಂಗೆ ತಿಂದ ಬಿಡೋಣ ಅಂತ ಅನ್ಸಾತೈತಿ ನೋಡಿರಿ. ಮತ್ತು ಇದು ಒಂದು ಮತ್ತೆ ಸ್ವಲ್ಪ ಕುದಿ ಆಕತೈತಿ, ಕುದಿ ಬರಾಕತೈತಿ. ಸೊ ಈಗ ಆಲ್ಮೋಸ್ಟ್ ಇದು ಎಲ್ಲ ಆಲ್ರೆಡಿ ಡನ್ ಆಗೈತಿ. ಆಮೇಲೆ ಇದನ್ನು ನಿಮಗೆ ಬೇಕಂದ್ರೆ ನೀವು ಏಲಕ್ಕಿನೂ ಜಜ್ಜಿ ಇದನ್ನು ಪುಡಿ ಮಾಡಿಕೊಂಡು ಹಾಕ್ಕೋಬೇಕು. ನಾನು ಅದನ್ನು ಕ್ಲಿಪ್ ಹಾಕೋದನ್ನು ಮರ್ತು ಬಿಟ್ಟೇನಿ ಗೈಸ್, ಕ್ಲಿಪ್ನ ಶೂಟ್ ಮಾಡೇನೇ ಇಲ್ಲ ನಾನು. ಸೊ ನೋಡಿರಿ, ರೆಡಿ ಆಗೈತಿ shavige payasa. ನೀವು ಎಷ್ಟು ಕುದಿಸ್ತೀರಲ್ಲ ಅಷ್ಟು ಗಟ್ಟಿ ಆಗ್ತೈತಿ. ನಾವು ಸ್ವಲ್ಪ ಗಟ್ಟಿ ಕ್ವಾಂಟಿಟಿ ಒಳಗೆ ಮಾಡೀವಿ. ನಾನೇನು ಡ್ರೈ ಫ್ರೂಟ್ಸ್ ಅವಾಗ ಹಾಕ್ಕೊಂಡೆ ಅಲ್ಲ, ಅವಾಗ ಆಫ್ ಮಾಡಿದ್ರೆ ಅದು ಸ್ವಲ್ಪ ತೆಳಗನೂ ಇರ್ತೈತಿ. ನಿಮ್ಗೆ ಯಾವ ಥರ ಬೇಕೋ ಆ ಕನ್ಸಿಸ್ಟೆನ್ಸಿ ಒಳಗೆ ನೀವು ಮಾಡ್ಕೊಳ್ಬಹುದು.